Audio Jungle. Audio Jungle.
Dalapathi ಟಿವಿಗೆ ಸ್ವಾಗತ. ಬಾಗಲಕೋಟೆ ಜಿಲ್ಲೆಯ ಬದಾಮಿ ಪಟ್ಟಣದಲ್ಲಿ ಕಂಡು ಕೇಳರಿಯದ ಒಂದು ಘಟನೆ ನಡೆಯುತ್ತದೆ. ಯಾವ ಸಮಯದಲ್ಲಾದರೂ ಸಾರ್ವಜನಿಕರ ಪ್ರಾಣಹಾನಿಯಾಗಬಹುದು. ಬಾದಾಮಿ ಚಾಲುಕ್ಯರ ರಾಜಧಾನಿಯಾಗಿತ್ತು. ಇದು ಬಾದಾಮಿ ಗುಹೆ ದೇವಾಲಯಗಳಂತಹ ಶಿಲಾಕೆತ್ತನೆಯ ಸ್ಮಾರಕಗಳಿಗೆ ಹಾಗೂ ಭೂತನಾಥ ದೇವಾಲಯಗಳು, ಬಾದಾಮಿ ಶಿವಾಲಯ ಮತ್ತು ಜಂಬುಲಿಂಗೇಶ್ವರ ದೇವಾಲಯದಂತಹ ರಚನಾತ್ಮಕ ದೇವಾಲಯಗಳಿಗೆ ಹೆಸರುವಾಸಿಯಾಗಿದೆ. ಇಂತಹ ಇತಿಹಾಸವಿರುವ ಸ್ಥಳವನ್ನು ನೋಡಲು ಹೊರದೇಶದಿಂದ ಪ್ರವಾಸಿಗರು ಈ ಬದಾಮಿಗೆ ಬರುತ್ತಾರೆ. ಆದರೆ ಬದಾಮಿಗೆ ಪ್ರವಾಸಿಗರು ಎಂಟ್ರಿಯಾಗುತ್ತಲೇ ಬಾದಾಮಿಯ ದ್ವಾರಬಾಗಿಲುಗಳು ಸ್ವಾಗತ ಕೋರುತ್ತವೆ. ದ್ವಾರಬಾಗಿಲುಗಳು ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು ಬದಾಮಿ ಮತಕ್ಷೇತ್ರದಿಂದ ಚುನಾಯಿತರಾದಾಗ ಈ ದ್ವಾರಬಾಗಿಲುಗಳನ್ನು ನಿರ್ಮಾಣ ಮಾಡಿಸಿದ್ದರು. ಬದಾಮಿ ಮತಕ್ಷೇತ್ರಕ್ಕೆ ಅಭಿವೃದ್ಧಿಯಾಗಲು ಲಕ್ಷ ಲಕ್ಷ ರೂಪಾಯಿ ಬಂದರೂ ಕೂಡ ಕಳಪೆ ಗುಣಮಟ್ಟದ ದ್ವಾರಬಾಗಿಲುಗಳನ್ನು ನಿರ್ಮಾಣ ಮಾಡಿದ್ದಾರೆ. ಈ ದ್ವಾರಬಾಗಿಲು ಜೀವವನ್ನು ತೆಗೆದುಕೊಳ್ಳುತ್ತದೆಯೋ ಎಂಬ ಭಯದಲ್ಲಿ ದಿನವಿಡೀ ಪ್ರಯಾಣಿಕರು, ಪ್ರವಾಸಿಗರು ಓಡಾಡುತ್ತಾರೆ. ಕಂಡರೂ ಕಾಣದಂತೆ ಇಲ್ಲಿಯ ಲೋಕೋಪಯೋಗಿ ಇಲಾಖೆಯ ಅಧಿಕಾರಿಗಳು ಓಡಾಡುತ್ತಾರೆ. ಯಾವುದೇ ರೀತಿಯ ಪ್ರಾಣಹಾನಿಯಾಗುವ ಮೊದಲೇ ಈ ದ್ವಾರಬಾಗಿಲುಗಳನ್ನು ದುರಸ್ತಿ ಮಾಡಬೇಕೆಂದು ಬದಾಮಿ ತಾಲೂಕಿನ ಮುಖಂಡರು ದಳಪತಿ ಟಿವಿಗೆ ವರದಿ ಮಾಡಿದ್ದಾರೆ. ವರದಿ ದೇವರಾಜ್ ರತ್ನಾಕರ್, ಬಾದಾಮಿ.